ಕರ್ನಾಟಕ ತುಂಬಾ ಒಳ್ಳೆ ಹೆಸರು ಮಾಡ್ಲಿ ಅಣ್ಣ. ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಮಡೆನೂರು ಮನು ಅಣ್ಣ ಯಾರಿಗ್ ಗೊತ್ತಿಲ್ಲ ಹೇಳಿ, ಇಡೀ ಕರ್ನಾಟಕದಲ್ಲೇ ಕಾಮಿಡಿ ಕಿಂಗ್ ಅಂತ ಹೆಸರು ಪಡ್ಕೊಂಡಂತವ್ರು. ಸೊ ತುಂಬಾ ಖುಷಿ ಆಗ್ತಾ ಇದೆ ಇವಾಗ ಅವರು ಬೆಳ್ಳಿ ಪರದೆಗೆ ಕಾಲಿಟ್ಟಿದ್ದಾರೆ. ಕುಲದಲ್ಲಿ ಕೀಳ್ಯಾವುದು ಅಂತ ಒಂದು ಅದ್ಭುತವಾದಂತ kannada ಸಿನಿಮಾವನ್ನ ಮಾಡಿದ್ದಾರೆ. ಬಹಳ ಸಂತೋಷ ಆಗತ್ತೆ. ಮುಖ್ಯವಾಗಿ ಇವರು ನನ್ನ ಆತ್ಮೀಯ ಸ್ನೇಹಿತರು ಅಂತ ಹೇಳ್ಕೊಳ್ಳೋದಕ್ಕೆ ಇನ್ನೂ ಹೆಮ್ಮೆ ಆಗುತ್ತೆ. ವಿಶೇಷವಾಗಿ ಈ ಒಂದು ಚಿತ್ರದಲ್ಲಿ ನನಗೊಂದು ಸಣ್ಣ ಪಾತ್ರ ಕೂಡ ಕೊಟ್ಟಿದ್ದಾರೆ. ಸಣ್ಣದಾಗಿ ಅಭಿನಯ ಮಾಡಿದೀನಿ, ಬಂದಿಲ್ಲ ಅಂದ್ರೂ ಪ್ರಯತ್ನ ಪಟ್ಟಿದ್ದೀನಿ. ಹಾಗೆ
ಚೆನ್ನಾಗಿ ಮಾಡಿದ್ದಾರೆ. ಅದು ಇನ್ನೊಂದು ಖುಷಿ ಏನಂತ ಅಂದ್ರೆ, ಸಣ್ಣ ಪಾತ್ರ ಮಾಡಿದರೆ ಆ ಪಾತ್ರದಲ್ಲಿ ನಮ್ಮ ಬಸಪ್ಪನ್ನೇ ಹಿಡ್ಕೊಂಡ್ ಬರೋದು ನೋಡಿ, ಇನ್ನೂ ನೋಡಿ ಚೆನ್ನಾಗಿದೆ.
ಬಹಳ ಸಂತೋಷ ಆಗ್ತಾ ಇದೆ, ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಒಬ್ಬ ಟ್ಯಾಕ್ಸಿ ಡ್ರೈವರ್ನ ಇವತ್ತು janasnehi yogesh ಮಾಡಿ ಸಾಲ್ದಿದ್ದಕ್ಕೆ ಒಂದಷ್ಟು ಚಲನಚಿತ್ರಗಳಲ್ಲೂ ಕೂಡ ನಟಿಸೋದಕ್ಕೆ ನನಗೆ ಒಂದು ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಒಂದು ಬಸಪ್ಪನ ಕರ್ಕೊಂಡ್ ಬರುವಂತ ಒಂದು ಸಣ್ಣ ಪಾತ್ರ ಜೊತೆಗೆ ಇಲ್ಲಿ ಇವತ್ತು janasnehi ಬಸಪ್ಪನವರ ಜೊತೆ ಅವ್ರಿಗೆ ಆಶೀರ್ವಾದ ಮಾಡಿಸ್ತಾ ಇದೀವಿ. ಕರ್ನಾಟಕದಲ್ಲೇ ಒಳ್ಳೆ ಹೆಸರನ್ನ ಮಾಡ್ಲಿ, ಭಗವಂತ ಆಯುಷು ಆರೋಗ್ಯ ಕೀರ್ತಿ ಸಂಪತ್ತನ್ನ ಕೊಡ್ಲಿ, ಜೊತೆಗೆ ಈ ಚಿತ್ರ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಲಿ ಅಂತ ಹೇಳ್ತಾ, ಹಾಗೆ ಮನು ಅಣ್ಣವ್ರಿಗೆ ಒಂದೊಂದಷ್ಟು ಸಾಕಷ್ಟು ಸಿನಿಮಾಗಳಲ್ಲಿ ಅವಕಾಶ ಸಿಗ್ಲಿ, ಕರ್ನಾಟಕದಲ್ಲಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಗುರುತಿಸ್ಕೊಳ್ಳಿ. ಭಗವಂತ ನಿಮ್ಗೆ ಶನೇಶ್ವರ ಯಾವಾಗ್ಲೂ ನಿಮ್ ಜೊತೆ ಇರ್ಲಿ ಅಂತ ಬೇಡ್ಕೋತೀನಿ.
ಆಮೇಲೆ ಇವಾಗ ಸಾಂಗ್ ರಿಲೀಸು 2 ಗಂಟೆಗೆ ಮನೋಮೂರ್ತಿ ಮ್ಯೂಸಿಕಲ್ youtube ಚಾನಲ್ 2 ಗಂಟೆಗೆ ನಮ್ಮ ಪೈಕಿ ಒಬ್ಬ ಹೋಗ್ಬಿಟ್ಟ ಅನ್ನೋ ಸಾಂಗ್ ನ ಟೈಟ್ಲ್ ಹೊಡೆದ್ರೆ ಖಂಡಿತ ನಿಮಗೆಲ್ಲ ಗೂಗಲ್ youtube ಅಲ್ಲೆಲ್ಲ ಸಿಗುತ್ತೆ. ಎಲ್ಲರೂ ಕೂಡ ನೋಡಿ, ಒಂದೊಂದು ರೀಲ್ಸ್ ಮಾಡಿ ಎಲ್ಲರೂ ಕೂಡ ಒಂದೊಂದು.
ಖಂಡಿತ. ವಿಶೇಷ ನೋಡಿ, ನಿಜವಾಗ್ಲೂ ಒಂದು ಒಳ್ಳೆ ಪ್ರಯತ್ನಕ್ಕೆ ಸುಮಾರು ಎಲ್ಲ ಓಂ ಶಕ್ತಿ ಹೊರಟಿದ್ದಾರೆ ತಾಯಂದ್ರು. ಎಲ್ಲರೂ ಆಶೀರ್ವಾದ ಸಿಗ್ತಾ ಇದೆ. ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಮನ್ಸ್ಫೂರ್ತಿಯಾಗಿ ಬೇಡ್ಕೊಳ್ತೀವಿ. ಹಾಗೆ ವಿಶೇಷವಾಗಿ ಕರ್ನಾಟಕದಲ್ಲಿ ಕಿಂಗ್ ಇವಾಗ ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ ಯಾರಿಗ್ ಗೊತ್ತಿಲ್ಲ ಹೇಳಿ ಇವಾಗ. ಈಗ ಹುಟ್ಟಿರೋ ಮಗುನ್ ಕೇಳಿದ್ರೆ ಹೇಳ್ಬಿಡುತ್ತೆ ಅವ್ರ ಹೆಸರನ್ನ. ಸೊ ಅಷ್ಟು ಹೆಸರುವಾಸಿ ಮಾಡಿ ಹೆಸರಾಗಿದೆ ಅವ್ರಿಗೆ ಇವಾಗ.
ಇಲ್ಲ, ನನಗೆ ಒಂದೇ ಒಂದು ಫೋನ್ ಮಾಡಿದ್ದು ಹಿಂಗೆ ಸಾಂಗ್ ರಿಲೀಸ್ ಅಂತ. ಪಾಪ 5 ಗಂಟೆ ಜಾವಕ್ಕೆ ಬಸ್ ಸ್ಟ್ಯಾಂಡಿಗೆ ಬಂದು, ಅಣ್ಣ ನಿಮಗೆ ಒಳ್ಳೇದಾಗಬೇಕು, ನಿಮ್ ಸಿನಿಮಾ ಒಳ್ಳೇದಾಗಬೇಕು ಅಂತ 5 ಗಂಟೆಗೆ ಬಂದು ಕಾಯ್ತಾ ಇದ್ರು ಪಾಪ. ನಾನು ಹೋಗಿ ಕರ್ಕೊಂಡು ಸಾಂಗ್ ಇವೆಂಟಿಗೆ ಕರ್ಸಿದ್ದೀನಿ ಇವತ್ತು.
ಪುಟ, ನಮ್ಮ ಆಶ್ರಮದ ಬಗ್ಗೆ, ಮನು ಅಣ್ಣವ್ರ ಬಗ್ಗೆ, ಅಥವಾ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀಯ? ಜೋರಾಗಿ ಹೇಳ್ಬೇಕು, ಕರ್ನಾಟಕ ಕೇಳ್ಬೇಕಿದು. ಜೋರಾಗಿ ಜೋರಾಗಿ ಕೇಳಿಸ್ತಿಲ್ಲ, ಜೋರಾಗಿ ಜೋರಾಗಿ, ಗಲಾಟೆ ಮಾಡ್ಬಾರ್ದು.
ಡೈಲಾಗ್ ಇಂದಾನೆ ಹೇಳು ನೋಡು.
ಹಾಯ್ ಜನರೇ, ನಾನು janasnehi yogesh ಅನ್ನೋ ಒಂದು ashrama ಬಂದಿದ್ದೀನಿ. ಇವ್ರನ್ನ ಮೀಟ್ ಮಾಡೋ ಒಂದು ಭಾಗ್ಯ ಸಿಕ್ತು. ನಾನು ಅನ್ಕೊಂಡಿದ್ದೆ ಕಾಮಿಡಿ ಕಿಲಾಡಿ ಆಮೇಲೆ ಮೀಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಹಾಗೇ ಇಲ್ಲ. ಕೊನೆಯದಾಗಿ ಭಾಗ್ಯ ಅವ್ರದ್ದು ನಿಜ ಇವ್ರ ಫ್ಯಾನ್ ನಾನು. ನಿಜವಾಗ್ಲೂ ಇವ್ರು ನನ್ನ ಬಂದು ಮಾತಾಡ್ಸಿದಾಗ ನಾನು ಇವ್ರ ಜೊತೆ ಮಾತಾಡ್ಬೇಕು ಅಂತ ಕಾಯ್ತಿದ್ದೆ. ಸೊ ಈ ಅಣ್ಣನಿಂದ ನನಗೆ ಅದು ಅವಕಾಶ ದೊರಕಿ ಬಂತು. ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. Thank you, ನನಗೆ ಸಪೋರ್ಟ್ ಮಾಡಿ ಬೆಳೆಸಿದ್ದಕ್ಕೆ thank you. ಮತ್ತೆ ಅಣ್ಣಂಗೂ ಹಿಂಗೆ ಸಪೋರ್ಟ್ ಮಾಡಿ. ಮತ್ತೆ ನಮ್ಮ ಮನು ಅಣ್ಣಂದು ಮೂವಿ ಕೂಡ ರಿಲೀಸ್ ಆಗ್ತಿದೆ, ಮತ್ತೆ ಸಾಂಗ್ ಕೂಡ ರಿಲೀಸ್ ಆಗ್ತಿದೆ. ದಯವಿಟ್ಟು kannada ಮೂವಿ ನೋಡಿ ಕನ್ನಡನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you ಜನರೇ.
ಮನು ಅಣ್ಣವ್ರ ಬಗ್ಗೆ ನಾನು ಸ್ನೇಹಿತರೆ, ಮನು ಅಣ್ಣವ್ರ ಬಗ್ಗೆ ನಾನು ತಿಳ್ಕೊಂಡಿರೋದನ್ನ ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ, ತುಂಬಾ ಶ್ರಮಜೀವಿ, ಹಾರ್ಡ್ ವರ್ಕರು. ತುಂಬಾ ಚಿಕ್ಕ ವಯಸ್ಸಿಂದಾನೇ ತುಂಬಾ ಕಷ್ಟ ಬಿದ್ದು ಇವತ್ತು ಒಂದು ಒಳ್ಳೆ ವೇದಿಕೆಗೆ, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ಗೆ ಅವ್ರು ಬಂದಿದ್ದಾರೆ. ಕಾರಣ ಏನಂದ್ರೆ, ಭಗವಂತ ಆಶೀರ್ವಾದ ಎಲ್ರಿಗೂ ಮಾಡೋದಿಲ್ಲ, ಕಲೆ ಸರಸ್ವತಿ ಎಲ್ರಿಗೂ ಒಲಿಯೋದಿಲ್ಲ. ಇಲ್ಲ ಒಂದಷ್ಟು ಜನಕ್ಕೆ ಇರ್ಬೋದು, ನಾನು ಹೀರೋ ಆಗ್ಬೇಕು, ಹೀರೋಯಿನ್ ಆಗ್ಬೇಕು ಅನ್ನೋ ಕನ್ಸಿರ್ಬೋದು, ಅದೆಲ್ಲರೂ ಕೂಡ ಈಡೇರಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬಟ್ ಭಗವಂತನ ಆಶೀರ್ವಾದ ಬೇಕು. ಅದು ಮಡೆನೂರು ಮನು ಅಣ್ಣ ಅವ್ರಿಗೆ ಸಿಕ್ಕಿರೋದು ಬಹಳ ಖುಷಿ ಆಗುತ್ತೆ. ಆಮೇಲೆ ಕರ್ನಾಟಕದಲ್ಲೇ ಒಂದು ಕಾಮಿಡಿ ಆರ್ಟಿಸ್ಟ್ ಆಗಿ ಇವತ್ತು ಸಾಕಷ್ಟು ಹೆಸರನ್ನ ಮಾಡಿ ಇವಾಗ ಒಂದು ಬೆಳ್ಳಿ ಪರದೆಗೆ ಕಾಲಿಟ್ಟು ಒಂದು ಹೆಸರನ್ನ ಮಾಡ್ಬೇಕಂತೇಳಿ ಮುಂದೆ ಬಂದಿದ್ದಾರೆ. ಸೊ ಅವ್ರಿಗೆ ಎಲ್ಲಾ ಪ್ರೊಡ್ಯೂಸರ್ಗಳಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಇನ್ನೊಂದಷ್ಟು ಜನ ಸ್ನೇಹಿತರುಗಳು ಮತ್ತೆ ಅವ್ರ ಅಭಿಮಾನಿಗಳು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಯಾಕಂದ್ರೆ ತುಂಬಾ ಕಷ್ಟ, ಚಿಕ್ಕ ಕಷ್ಟ ಬಿದ್ದು ಮುಂದೆ ಬರೋರಿಗೆ ಕಾಲೇಳೋರು ತುಂಬಾ ಜನ ಇರ್ತಾರೆ. ಬಟ್ ಅದನ್ನೆಲ್ಲ ಮೆಟ್ಕೊಂಡು ನಿಂತ್ಕೊಂಡು ಒಂದು ಸಿನಿಮಾ ಮಾಡೋದಿದೆಯಲ್ಲ, ನಿಜವಾಗ್ಲೂ ಒಂದು ಅಚೀವ್ಮೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಒಂದು ಸಿನಿಮಾ ಮಾಡೋದು ಅಷ್ಟು ಈಸಿ ಇಲ್ಲ ಅಣ್ಣ, ನನಗೆ ಗೊತ್ತಿರೋ ಹಾಗೆ. ಸೊ ತುಂಬಾ ಕಷ್ಟಪಟ್ಟಿದ್ದೀರಾ ಅಂತ ನನಗೆ ಅನ್ಕೊಂಡಿದ್ದೀನಿ. ಸೊ ಆ ಕಷ್ಟಕ್ಕೆ ಪ್ರತಿಫಲ ಕನ್ನಡಿಗರು ಕೊಡ್ಲಿ. ವಿಶೇಷವಾಗಿ ಇಲ್ಲಿರೋ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ನಮ್ಮ janasnehi ಬಸಪ್ಪ ಅವರು ಲೋಕಾರ್ಪಣೆ ಮಾಡಿ ಇವಾಗ ಕೆಲವೇ ದಿನಗಳಾಗಿರೋದು. ಸೊ ನಿಮ್ಮ ಸಿನಿಮಾ ಮುಖಾಂತರ ಎಲ್ರಿಗೂ ಆಶೀರ್ವಾದ ಸಿಗ್ಲಿ, ಆ ಬಸಪ್ಪನವ್ರ ಆಶೀರ್ವಾದ ಸಿಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ.